ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ.
Sir, Maruti Suzuki eight hundred ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡ್ ಸಾವಿರದ ಆರು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಆಗಿದೆ ಸರ್.
ಐದು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆಯಾ?
ಸರ್, ಈಗ ಸದ್ಯಕ್ಕೆ ಲ್ಯಾಪ್ಸ್ ಇದೆ, ಫ್ರೆಶ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಆ, ಇಲ್ಲ ಅವರೇ ಅವರೇ ಮಾಡ್ಕೊಡ್ತೀವಿ ಅಂದ್ರೆ ಅವ್ರು ಅವರೇ ಮಾಡ್ಕೊಳ್ಳಿ ಬೇಕಾದ್ರೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಆಗಿರೋದು ಅರವತ್ತೆಂಟು ಸಾವಿರ.
Tyre condition?
Seventy five percent ಇದೆ ಸರ್.
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಹ್ಮ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಇಪ್ಪತ್ತೆರಡರಿಂದ ಇಪ್ಪತ್ತೊಂದು ತನಕ ಬರುತ್ತೆ, ಇಪ್ಪತ್ ಮೇಲೇನೆ ಹಾ.
ಇಂಜಿನ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. M P M P five engine ಅದು.
ಎಂ ಪಿ ಫೈವ್ ಇಂಜಿನ್ ಬರ್ತದೆ.
ಹಾ.
ಹ್ಞೂ ಎ ಸಿನ ನಾನ್ ಎ ಸಿನ ಇದು?
A C sir.
With A C ಬರ್ತದೆ.
ಹಾ, ವಿತ್ ಎ ಸಿ.
ಹ್ಞೂ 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 ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಏನು ಏನು ಮಾಡಿಸಿಲ್ಲ.
ಹ್ಞೂ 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 ಡೆಂಟು ಕ್ರಚಸ್ಸು ಹತ್ರನಿಲ್ಲ?
ಇಲ್ಲ ಸರ್, ಸಣ್ಣ ಪುಟ್ಟ ಐತೆ ಸರ್. ಅಂದ್ರೆ ಟಿಂಕರ್ ಕೆಲ್ಸ ಅದು ಇದು ಅಂತ ಏನಿಲ್ಲ, ಪ್ಯೂರ್ ಪೆಟ್ರೋಲ್ ಅಲ್ಲಿ ಇರೋದು.
ಹ್ಞೂ ಪೆಟ್ರೋಲ್ ಗಾಡಿ.
ಹ್ಮ್.
Tyre condition?
Seventy five percent ಐತೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಭದ್ರಾವತಿ ಸರ್.
ಭದ್ರಾವತಿ.
ಹ್ಮ್, ಶಿವಮೊಗ್ಗ ಡಿಸ್ಟಿಕ್, ಭದ್ರಾವತಿ ತಾಲೂಕು.
ಇಲ್ಲ ಲೋಕಲ್?
ಹಾ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನನ್ನ ಎಫ್ ಸಿ ಇನ್ಸೂರೆನ್ಸ್ ನಾನೇ ಮಾಡಿಸ್ಕೊಡ್ತೀನಿ ಅಂದ್ರೆ ಎಂಬತ್ತೈದು ಸಾವಿರ ಇಡ್ತಾ ಇದ್ದೀನಿ.
ಹ್ಞೂ
ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಅವರೇ ಮಾಡಿಸುವಿ ಅಂದ್ರೆ ಅರವತ್ತೈದು ಸಾವಿರ ಕೊಳ್ಳಿ ಅವರು.
ಹ್ಞೂ ಅವರೇ ಮಾಡಿಸ್ಕೋಬೇಕು ಅಂದ್ರೆ ಅರವತ್ತೈದು ಸಾವಿರ. ಇನ್ನು ಮಾಡಿಸ್ಕೊಡ್ಬೇಕು ಮಾಡಿಸ್ಕೊಡ್ತೀರ ಅಂದ್ರೆ ಎಂಬತ್ತೈದು ಸಾವಿರನಾ?
ಅರವತ್ತೈದು ಸಾವಿರ. ಎಂಬತ್ತೈದು ಸಾವಿರ ಸರ್.
ಮತ್ತೆ ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ರೇಟ್ ಫೈನಲ್ ಇದು?
ಸ್ವಲ್ಪ ನಿಮ್ಮ ಸರ್, ನಿಮ್ಮ ಚಾನಲ್ ಇಂದ ಬಂದ್ರೆ ಒಂದು ಎರಡ್ ಮೂರ್ ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹ್ಮ್ ಈಗ ಅವರೇ ಮಾಡಿಸ್ಕೊಂಡ್ರೆ ಅರವತ್ತೈದು ಸಾವಿರ ಅರವತ್ತೈದು ಅರವತ್ತೈದು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್, ಹೌದು ಸರ್.
ಅರವತ್ತೈದು ಸಾವಿರ ಒಂದು ಎರಡು ಮೂರು ಸಾವಿರ ಬಿಡ್ತೀರಾ?
ಹಾ, ಹೌದು ಸರ್.
ಒಂದು ಅರವತ್ತೆರಡಕ್ಕೆ ಕೊಡ್ತೀರಾ?
ಹ್ಮ್.
ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕು.
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಆಯ್ತು ಸರ್, ಆಯ್ತು ಸರ್.
Thank you.
ಸರಿ ಸರ್.